Hi friends, ನಾನು ನಿಮ್ಮ kannada Android boys badimale. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಒಳ್ಳೆಯ ಆ್ಯಪ್ಲಿಕೇಶನ್ನೊಂದಿಗೆ ಬಂದಿದ್ದೇನೆ. ಆ್ಯಪ್ಲಿಕೇಶನ್ ಹೇಳುವ ಮೊದಲೇ ನಾನು ಈ ಆ್ಯಪ್ಲಿಕೇಶನ್ ನಮಗೆ ಪರಿಚಯಿಸಿದವರು ಸಿದ್ದಿಕ್ ಒಮಾನ್, ಒಮಾನ್ನಲ್ಲಿ ಗಲ್ಫಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ನಮ್ಮ ಮಂಗಳೂರಿನವರು. ಅವರಿಗೆ ನಮ್ಮ kannada Android boys ಬದಿಮಾಲೆಯಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇಂಗ್ಲೀಷ್ ಕಲಿಯಲು ಆಸಕ್ತರು ಇದ್ದಾರೆ, ತುಂಬ ಜನ ಇದ್ದಾರೆ. ಯಾವುದಾದ್ರೂ ಅಪ್ಲಿಕೇಶನ್ ಹೇಳಿ ಹೇಳಿ ಅಂತ. ಆದರೆ ಕೆಲಸ ದೂರದಲ್ಲಿ ಕೆಲಸ ಮಾಡೋರಿಗೆ ಇಂಗ್ಲೀಷ್ ಮೊದಲು ಕಲಿಯಲಿಲ್ಲ, ಆದರೆ ಇವಾಗ ಕಲಿಬೇಕಂತ ಅನಿಸ್ತದೆ. ಆದರೆ ನಾನು ಹೇಳೋ ಈ ಆ್ಯಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡಿ ಟ್ರೈ ಮಾಡಿ, ಸೂಪರ್ ಆ್ಯಪ್ಲಿಕೇಶನ್. ಇಂಗ್ಲೀಷ್ ಕಲಿಯಲು ಇಂಗ್ಲೀಷ್ ಮಾತ್ರ ಅಲ್ಲ, ಇಂಗ್ಲೀಷ್, ಮಲಯಾಳಂ, ಹಿಂದಿ, ಅರಬಿ, ಎಲ್ಲ ಅರಬಿಕ್ ಎಲ್ಲ ಲ್ಯಾಂಗ್ವೇಜ್ ನಿಮಗೆ ಸೂಪರಾಗಿ ಕಲಿಬೋದು. ನೀವು ಸ್ಕೂಲಲ್ಲಿ ಹೇಗೆ ಕಲಿತೀರಿ, ಹೋಮ್ವರ್ಕ್ ಕೊಟ್ಟು ಟೀಚರ್ಸ್ ಮಾರ್ ನಮಗೆ ಹೋಮ್ವರ್ಕ್ ಕೊಟ್ಟು ನಾಳೆ ಮಾಡ್ಕೊಂಡು ಬನ್ನಿ, ಅದೇ ರೀತಿ ಇದರಲ್ಲೂ ಇದೆ. ನಾನು ಹೇಳಿ ಈ ಆ್ಯಪ್ಲಿಕೇಶನ್ ನಾನು ಹೇಳಿ ನಿಮಗೆ ಪರಿಚಯಿಸಬೇಕಂತ ಪರಿಚಯಿಸಬೇಕಂತಿಲ್ಲ, ಆದರೆ ನಾನು ಮಾಡಿ ತೋರಿಸ್ತೇನೆ ಅದು ಹೇಗೆ ಅಂತ. ಇದು ನಿಮಗೆ ಪ್ಲೇಸ್ಟೋರ್ ಲಭ್ಯವಾಗ್ತದೆ, ಇಲ್ಲ ಅಂದರೆ ಕಷ್ಟವಾಗ್ತದ್ರೆ ವೀಡಿಯೋದ ಮೇಲ್ಗಡೆ ನಾವು ಲಿಂಕ್ ಕೊಟ್ಟಿರ್ತೇವೆ, ಅದಕ್ಕೆ ಹೋಗಿ ನಿಮಗೆ ಡೌನ್ಲೋಡ್ ಮಾಡ್ಬೋದು. ಹಲೋ ಇಂಗ್ಲೀಷ್ ಅಂತ ಆ್ಯಪ್ಲಿಕೇಶನ್ ನೇಮ್ ನೋಡಿ, ಇದು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೂಪರ್ ಆ್ಯಪ್ಲಿಕೇಶನ್ ಆಗಿ ಫ್ರೆಂಡ್ಸ್. ಮತ್ತು ಈ ಆ್ಯಪ್ಲಿಕೇಶನ್ ಎಲ್ಲರಿಗೂ ತಿಳಿಸ್ಬೇಕು, ಯಾಕಂದರೆ ಗೊತ್ತಿಲ್ಲದವರಿಗೆ ಇದು ಕಲಿಬೋದಲ್ಲ. ಓಕೆ, ಓಪನ್ ಮಾಡಿ ಇದು ನೋಡಿ friends, choose your English course, English from Arabic, English from Urdu, ಅದೇ ರೀತಿ ಇಂಗ್ಲೀಷ್ ಫ್ರಮ್ ಮಲಯಾಳಂ ಎಲ್ಲ ಇದೆ. English from Nepal, English from Bangladesh, Bengal, English from Tamil, English from Assam. ಎಲ್ಲಿದೆ kannada? ಕನ್ನಡದಿಂದ ಆಂಗ್ಲ ಭಾಷೆ ಕಲೀರಿ, ಇಂಗ್ಲೀಷ್ ಫ್ರಮ್ kannada ಇದಕ್ಕೆ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ನಿಮ್ಮ ಪರ್ಸನಲ್ ಪರ್ಸನಲೈಸ್ಡ್ ಲೆಸನ್ಗಾಗಿ ನಿಮ್ಮ ಹೆಸರು ಟೈಪ್ ಮಾಡಿ, ನಿಮ್ಮ ಹೆಸರು ಟೈಪ್ ಮಾಡಿ ಒಂದು ಹೆಸರು ಮತ್ತು ಡನ್ ಕೊಡಿ, ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ನಿಮಗೆ ಪ್ರೊಫೈಲ್ ಫೋಟೋ ಆರಿಸಿ, ನಿಮ್ಮ ಯಾವುದಾದ್ರು ಪ್ರೊಫೈಲ್ ಫೋಟೋ ಮತ್ತು ನೀವು ಸೆಲೆಕ್ಟ್ ಮಾಡ್ಬೋದು. ನಿಮಗೆ ನಿಮ್ಮ ಆಂಗ್ಲ ಭಾಷೆಯ ಮಟ್ಟವನ್ನು ಆಯ್ಕೆ ಮಾಡಿಕೊಳ್ಳಿ. ನಾನು ಆಂಗ್ಲ ಭಾಷೆಯನ್ನು ಕಲಿಯಲು ಪ್ರಾರಂಭಿಸಿದ್ದೇನೆ, ನನಗೆ ಸ್ವಲ್ಪ ಆಂಗ್ಲ ಭಾಷೆ ತಿಳಿದಿದೆ. ನಿಮಗೆ ಸ್ವಲ್ಪ ಆಂಗ್ಲ ಭಾಷೆ ಬರ್ತಿದ್ದರೆ ಅದನ್ನು ಸೆಟ್ ಮಾಡಿದಾಯಿತು. ನಿಮ್ಮ ಮಟ್ಟವನ್ನು ದೃಢಪಡಿಸಲು ದಯವಿಟ್ಟು ಒಂದು ಪರೀಕ್ಷೆ ತೆಗೆದುಕೊಳ್ಳಿ. ಪರಿ ನಿಮಗೆ ಒಂದು ಎಂಟ್ರೆನ್ಸ್ ಹೋಗಲಿಕ್ಕಾಗಿ ಒಂದು ಪರೀಕ್ಷೆ ಪ್ರಾರಂಭಿಸಿ, ಮತ್ತೊಂದು ಮಟ್ಟವನ್ನು ಆರಿಸಿಕೊಳ್ಳಿ, ಪರೀಕ್ಷೆ ಪ್ರಾರಂಭಿಸಿ. ನೋಡಿ, ಮೊದಲು ಮಿಸ್ಸಿಂಗ್ ಪದ ಆರಿಸಿ, ಖಾಲಿ ಜಾಗ ತುಂಬಿರಿ. Mukesh is a dash then Ram. ಇದರಲ್ಲಿ ನೋಡಿ friends, most better business man, more good business man, more better business man.
ಇದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಲಿಕ್ಕೆ ಹೇಳ್ತದೆ. ನಾನು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ತೇನೆ. ಆಯ್ಕೆ ಮಾಡಿದಾಗ ಈ ಕೆಳ ಕೆಳಗಡೆ ರೈಟ್ ಆ್ಯಂಡ್ ಇದು ಬರ್ತದೆ. ಇದರಲ್ಲಿ ಉತ್ತರ ರೈಟ್, ನಾನು ಈಗ ಆಯ್ಕೆ ಮಾಡಿದ್ದು ಉತ್ತರ ರೈಟ್ ಆಗಿದೆ. ಇಲ್ಲಿ ನೋಡಿ, ಅವನು ನಮ್ಮ ಆಫೀಸಿನ ಅತಿ ಕಿರಿಯ ಉದ್ಯೋಗಿ. ಇದರ ಆಂಗ್ಲ ಅನುವಾದ ಏನು? ಸರಿಯಾದ ಆಯ್ಕೆ ಆರಿಸಿ. Is the younger employee in our office. Is the younger most young employee in our office. Is the youngest employee in our office. ಇದು ನಾಲ್ಕು ಇದರಲ್ಲಿ ಕೊಡ್ತೇವೆ. ಇದರಲ್ಲಿ ನೀವು ನಮಗೆ ಉತ್ತರ ಗೊತ್ತಿದೆ, ಆದರೆ ನಾನು ಒಂದು ತಪ್ಪಾದ ಉತ್ತರವನ್ನು ಆರಿಸ್ತೇನೆ, ಏಕೆಂದರೆ ನಿಮಗೆ ಕೆಳಗಡೆ ತೋರಿಸಲೇಬೇಕಾಗಿ. ನೋಡಿ ಫ್ರೆಂಡ್ಸ್, ನಾನು ತಪ್ಪು ಮಾಡಿದೆ, ಅದಕ್ಕೆ ತಪ್ಪಂತ ಕೆಳಗಡೆ ಒಂದು ಆಗಿದೆ, ಒಂದು ರೈಟ್ ಒಂದು ತಪ್ಪು. ಯಾಕೆ ನಿಮಗೆ ತೋರಿಸಲಿಕ್ಕೆ ಬೇಕಾಗಿ ನಾನು ತಪ್ಪು ಉತ್ತರ ಬರೆದದ್ದು ಆಯ್ಕೆ ಮಾಡಿದ್ದು. ಆಂಗ್ಲದಲ್ಲಿ ಅನುವಾದ ಮಾಡಿ, ನೀ ನೀನು ನಿನ್ನ ತಾಯಿಯ ಥರ ಇರುವೆಯ. ಇದೇನೆಂದರೆ ಕನ್ನಡದಲ್ಲಿ ಬರ್ತೀವಿ, ಅದನ್ನು ಆಂಗ್ಲದಲ್ಲಿ ನೀವು ಅನುವಾದನ ಮಾಡಿದರೆ ಆಯಿತು, ಇದರಲ್ಲಿ ಬರೆದರೆ ಆಯಿತು. ಬರೆದು ಅದು ಸರಿ ಆದರೆ ನಿಮಗೆ ಕರೆ ನಾವು ಆನ್ಸರ್ ರೆಡಿ ಅಂತ ಬರ್ತದೆ. ಅದೇ ರೀತಿ ನಿಮಗೆ ಬರೀಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ನಿಮ್ಮ ಇಂದಿನ ಹೋಮ್ ವರ್ಕ್ ತಯಾರಾಗಿದೆ, ಆರಂಭಿಸಿ. ಹಾಗಂತ ನಿಮಗೆ ಬ್ಯಾಕ್ ಬಂದರೆ ಇದೇ ರೀತಿ ನಿಮ್ಮ ಪ್ರಾಫಿಲ್ which ಪ್ರೊಫೈಲ್ ಬರ್ತದೆ. ನಿಮ್ಮ ಇಂದಿನ ಹೋಮ್ವರ್ಕ್ ತಯಾರಾಗಿದೆ, ಆರಂಭಿಸಿ. ಇಲ್ಲಿ ನೋಡಿ ಎಲ್ಲ ಲೈಸೆನ್ಸ್ ಇದಕ್ಕೆ ಟಚ್ ಮಾಡಿದಾಗ ನೋಡಿ, ಲೆಸನ್ ಒನ್ ಹೆಸರು ಕೇಳುವುದು ಮತ್ತು ಹೇಳುವುದನ್ನು ಕಲಿಯಿರಿ. ಲೆಸನ್ ಯಾವುದು ನಿಮಗೆ ಹೆಸರು ಹೇಗೆ ಹೇಳುವುದು, ಹೆಸರು ಹೇಗೆ ಹೇಳೋದು ಅದನ್ನು ನಿಮಗೆ ಲೆಸನ್ ಒನ್ ಅಂತ ಸೆಲೆಕ್ಟ್ ಮಾಡಿದ್ದಾರೆ. ಲೆಸನ್ ಟು ನಮಸ್ಕಾರ, ನೀವು ಹೇಗಿದ್ದೀರಿ, ನಾನು ಚೆನ್ನಾಗಿದ್ದೇನೆ ಮುಂತಾದವುಗಳನ್ನು ಹೇಳುವುದನ್ನು ಕಲಿಯಿರಿ. ಹಾಗೆ ಲೆಸನ್ ಲೆಸನ್ ತ್ರೀ ನೀವು ಯಾವ ಊರಿನವರು ಕೇಳುವುದನ್ನು ಲೊಕೇಶನ್ ಕೇಳೋದು. Lesson four simple present tense to be verb ರಾಷ್ಟ್ರೀಯತೆ ಹೇಳುವುದನ್ನು ಕಲಿಯಿರಿ. ಲೆಸನ್ ಅದಕ್ಕೆ ತುಂಬ ಲೆಸನ್ ಇದೆ. ನಿಮಗೆ ಯಾವುದು ಕಲಿಬೇಕು, ದಿನಕ್ಕೆ ಯಾವುದೊಂದೊಂದನ್ನು ನಿಮಗೆ ಈಸಿಯಾಗಿ ಸೂಪರಾಗಿ ಇದರಲ್ಲಿ ಕಲಿಬೋದು ಫ್ರೆಂಡ್ಸ್. ಡಿಕ್ಷನರಿ, ಇದರಲ್ಲಿ ಡಿಕ್ಷನರಿ ಹತ್ತು ಸಾವಿರ ಶಬ್ದಗಳು ಇದರಲ್ಲಿದೆ. ಯಾವುದೊಂದು ನಿಮಗೆ ಸೆಲೆಕ್ಟ್ ಅಬೌಟ್ ನೋಡಿ, ಅಬೌಟ್ ಬಗ್ಗೆ ನೋಡಿ ತುಂಬ ಇದೆ. ಟ್ರಾನ್ಸ್ಲೇಷನ್ ಆಫ್ ಅಬೌಟ್ ತುಂಬ ಇದೆ, ಕುರಿತು, ತೊಡಗು, ಸುತ್ತಮುತ್ತ ತುಂಬ ಇದರಲ್ಲಿದೆ. ಅಡ್ವರ್ಬ್ ಎಲ್ಲ ಇದರಲ್ಲಿದೆ. ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ. ಇದರಲ್ಲಿ ಪ್ರಾಕ್ಟೀಸ್ ಪ್ರಾಕ್ಟೀಸ್ ನ್ಯೂಸ್ ಓದಿರಿ, ಮಾತನಾಡಿ, ಓದಿರಿ, ಗೇಮ್ಸ್ ಆಡಿ ಎಲ್ಲ ಇದರಲ್ಲಿ ಇದೆ. ಓಕೆ ಫ್ರೆಂಡ್ಸ್, ಇದು ನಿಮಗೆ ತುಂಬ ಸಹಾಯ ಆಗ್ಬೋದು ಅಂತ ನಾನು ಭಾವಿಸ್ತೇನೆ. ಮತ್ತು ನಿಮಗೆ ಇದರ ಅಭಿಪ್ರಾಯ ನಿಮಗೆ ಹೇಳುವ ಗೆಳೆಯರಿಗೆ ಎಲ್ಲೋ ಇಂಗ್ಲೀಷ್ನ ಬಗ್ಗೆ ಹೇಳಿರಿ, ಟೆಸ್ಟ್ ನೀಡಿ ಮತ್ತು ಸೀದಾ ಮುಂದಿನ ಲೆವೆಲ್ಗೆ ಹೋಗಿ. ಸೂಪರಾಗಿದೆ ಅಪ್ಲಿಕೇಶನ್ ಫ್ರೆಂಡ್ಸ್. ನೀವು ಚಿಕನಿಂದ ಸಾಲಕ್ಕೆ ಹೋಗಲಿಲ್ಲ ಅಂತ ಒಂದು ಇದೇನು ಬೇಡವ, ಏಕೆಂದರೆ ಈ ಅಪ್ಲಿಕೇಶನ್ ನಿಮಗೆ ಸೂಪರಾಗಿ ಕಲಿಬೋದು. ಇದರಲ್ಲಿ ನಿಮಗೆ ಉತ್ತರ ರೆಡಿಯಾಗಿ ಬರೆದರೆ, ನೀವು ಮೊದಲು ಕಲಿತು ಮತ್ತು ಎಕ್ಸಾಮ್ ಬರೆದರೆ ನಿಮಗೆ ಇದರಲ್ಲಿ ರ್ಯಾಂಕು ಸಿಗ್ತದೆ. ಅದು ನಮಗೆ ಮುಖ್ಯವಲ್ಲ, ಆದರೆ ನಮಗೆ ಕಲಿಬೇಕಾದರೆ ಇದು ಸೂಪರ್ ಅಪ್ಲಿಕೇಶನ್. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕಾದರೂ ಇದರಲ್ಲಿ ಸೆಲೆಕ್ಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದು ನೀವು ಖಂಡಿತವಾಗಿ ಗೊತ್ತಿಲ್ಲದವರಿಗೆ ತಿಳಿಸಬೇಕು. ಇದು ಎಲ್ಲರಿಗೂ ಅತ್ಯವಶ್ಯಕವಾದ ಇದು ಅಪ್ಲಿಕೇಶನ್. ಓಕೆ ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ನಾವು ತಿಳಿಸುವೆ ತಿಳಿಸುವ. ಮತ್ತು ಏನಂದರೆ ಇಂಥ ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Okay, bye friends.